ನಮಸ್ಕಾರ, ಏನು ಡಾಕ್ಟರ್ ಪ್ರಿಯಾ ಹರೀಶ್ ಪಾತಿರಂದುಲ್ಲೆ. ಸತ್ಯಡು ಬತ್ತಿನಕ್ಲೆಗ್ ತಿಗಲೆಡು ಸಾದಿ ಕೊರ್ಪ, ಅಸತ್ಯಡು ಬತ್ತಿನಕ್ಲೆಗ್ ಸುರಿಯೋಡು ಸಾದಿ ಕೊರ್ಪ, ನಂಬಿನಕ್ಲೆಗ್ ಎಂಬು ಕೊರ್ಪ, ಸತ್ಯನು ಗೆಂದಾದು ಕೊರ್ಪ ಪಂದು ಅಭಯದ ನುಡಿನು ಕೊರ್ತಿನ ಅಮರ ವೀರರು ಕೋಟಿ ಚೆನ್ನಯ್ಯರು ಕಾಯ ಬುಡ್ದು ಮಾಯ ಸೇರ್ದು ತನ್ಕುಲೆ ಕಾಣಿಕದ ಶಕ್ತಿನು ತೋಜಾಂದು ಪುಣ್ಯನು ನಮ್ಮ ಇತ್ತೆಲಾತು ಒಂದುಲ. ಅಂಚಿತ್ತಿ ಗರುಡಿಲಿಡು ಶ್ರೀ ಬ್ರಹ್ಮ ಬೈದರ್ಕಳ ಹೊಸ ಗರುಡಿ ಚೆರ್ಕಾಡಿ ಬಾರಿ ಒಂಜಿ ಪುಗಾರ್ತೆ ಪಡೆತಿನಂಚಿನ ಕ್ಷೇತ್ರ. ಒಂದು ಓಲುಂಡು ಪಂಡು ಮಾತಿರುಗಳ ತೆರಿದುಂಡು. ನಮ್ಮ ಉಡುಪಿ ಜಿಲ್ಲೆದ ಬ್ರಹ್ಮಾವರ ತಾಲೂಕುದ ಚೆರ್ಕಾಡಿ ಗ್ರಾಮಡು ಶ್ರೀ ಬ್ರಹ್ಮ ಬೈದರ್ಕಳ ಹೊಸ ಗರುಡಿ ತಾಪನೆ ಆದ ಇತ್ತೆ ಪ್ರತಿಷ್ಠಾ ವರ್ಧಂತಿ ಮಹೋತ್ಸವ ಅಂಚನೆ ವಾರ್ಷಿಕ ನೇಮೋಚ್ಚಯ ಅಂಚನೆ ಶಿವರಾಯ ದೈವದ ಪರಕೆದ ಕೋಲ ಮೇ ಪತ್ತೇಕ ಅಟ್ಟಣೆ ಆತನು. ಆನಿದ ದಿನ ಪದ್ರಾಡ್ ಗಂಟೆಗೆ ಸಮರ್ಧನೆ ಉಂಡು, ಅಂಚನೆ ಏಳರೇಕ್ ನೇಮ ಉಂಡು, ಅಂಚನೆ ಬಯ್ಯ ಪತ್ತು ಗಂಟೆಗೆ ಶಿವರಾಯ ದೈವದ ಪರಕೆದ ಕೋಲ ಅಟ್ಟಣೆ ಆತಂಡು. ಬಡಕಾಯ್ಡು ಬಾರಿ ಒಂಜಿ ಕಾರಣಿಕದ ಶಕ್ತಿನ ತೋಜಾವನಂಚಿನ ಈ ಶಿವರಾಯ ದೈವದ ಪರಕೆದ ಕೋಲ ನಡಪುಡು. ಅಂಚಾದ ಈ ಒಂಜಿ ಪುಣ್ಯ ಕಜ್ಜಗು ನಿಕುಲ್ಲ ಬರುಡು, ನಿಕ್ಲಿನ ಕೈತಲ್ ದಾಕ್ಲೆನ ಲೆತ್ತಂ ಬರುಡು, ಅಂಚನೆ ಮಾತಿರಿಲ್ನ ಲೆತ್ತೊಂದು ಬರುಡು ಪಂಡಿಯಾನು ಲೆಪ್ಪು ಕೊರ್ಪೆ. ದಾಯಿಂದ ಪಂಡಗ ನಮ್ಮ ತುಳುನಾಡದ ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿ ಮಾತಿರಿಗ್ಲ ತೆರಿದು, ನಮ್ಮ ದೈವ ದೇವರ್ನ ಕಲೆ ಕಾರಣಿಕ ಮಾತಿರಿಗ್ಲ ತೆರಿದು, ನಿಕುಲು ಮಾತಿರ್ಲ ಇಂಬುನು ನಟ್ಟೊಂದು ದೇವರ್ನ ಪುಣ್ಯ ಕಜ್ಜೋಡು ಪಾಲ್ ಪಡೆಯೋಡು ಪಂದು ಯಾನ್ ನಿಕುಲ ಭಿನ್ನಾಯ್ತೊಂದುಲೆ.